ಎಮರ್ಜೆನ್ಸಿ ಹಾಕ್ರಿ ನಂಗೆ.
ಹಿನ್ನೆಲೆಯಲ್ಲಿ ಹುಬ್ಬಳ್ಳಿ ಧಾರವಾಡಕ್ಕೂ ಕೂಡ ನಮ್ಮ D G and I G P ಅವರಿಂದ ಮತ್ತು ಡಿ ಜಿ ಕಂಟ್ರೋಲ್ ರೂಮಿಂದ, ನಮ್ಮ ಹಿರಿಯ ಅಧಿಕಾರಿಗಳಿಂದ ಎಲ್ಲ ಪ್ರಮುಖ ವೈಟಲ್ ಇನ್ಸ್ಟಲೇಷನ್ಸ್ ಇದೆ, ಅಲ್ಲೆಲ್ಲ ಹೆಚ್ಚು ಅಲರ್ಟ್ ಆಗಿರಬೇಕು ಅನ್ನೋ ಸೂಚನೆ ಬಂದಿದೆ. ಅದರ ಹಿನ್ನೆಲೆಯಲ್ಲಿ ನಾವು ಈಗಾಗಲೇ ಆ್ಯಂಟಿ ಸಬೋಟೇಜ್ ಚೆಕ್ಕು, ಡಾಗ್ ಸ್ಕ್ವಾಡು ಮತ್ತು ಬಾಂಬ್ ಡಿಸ್ಪೋಸಲ್ ಸ್ಕ್ವಾಡು ಅದನ್ನೆಲ್ಲ ಉಪಯೋಗಿಸಿ ಎಲ್ಲೆಲ್ಲಿ ಸಸ್ಪಿಷಿಯಸ್ ಮೂವ್ಮೆಂಟ್ ಇರುವಂಥ ಸಾಧ್ಯತೆ ಇದೆ ಅಲ್ಲೆಲ್ಲ ಚೆಕ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ. Airport, railway station, bus stand, malls, ಮುಖ್ಯವಾಗಿ ಪಾರ್ಕಿಂಗ್ ಏರಿಯಾಗಳು, ಅದೇ ರೀತಿ ಟ್ರಾವೆಲ್, ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ ಮಾಡ್ತಿರುವಂಥ ಇಂಟರ್ ಸ್ಟೇಟು ಅಥವಾ ಇಂಟರ್ ಡಿಸ್ಟ್ರಿಕ್ಟ್ ವಾಹನಗಳು, ಆ, ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ರೈಲ್ವೆ ಸ್ಟೇಷನು, ಬಸ್ ಸ್ಟ್ಯಾಂಡ್ ಸುತ್ತಮುತ್ತ ಇರುವಂಥ ಹೋಟೆಲ್ಸ್ ಎಲ್ಲಿ ಸ್ವಲ್ಪ ಆ, ಈ ಕಾನೂನು ಬಾಹಿರ ಕೃತ್ಯಗಳಲ್ಲಿ ತೊಡಕೊಂಡಿರುವಂಥ ವ್ಯಕ್ತಿಗಳು ಉಳ್ಕೊಂಡಿರುವಂಥ ಸಾಧ್ಯತೆ ಇರುತ್ತೆ. ಅದ್ರ ಜೊತೆ ಜೊತೆಗೆ ಧಾರ್ಮಿಕ ಕೇಂದ್ರಗಳು, ನಮ್ಮಲ್ಲಿ ಸಿದ್ಧಾರೂಢ ಮಠ ಇರ್ಬೋದು ಅಥವಾ ಫತೇ ಶಾವಲಿ ದರ್ಗಾ ಇರ್ಬೋದು, ಅದರ ಪ್ರಿಮೈಸಸ್ಸು, ಹೀಗೆ ಒಟ್ಟಾರೆಯಾಗಿ ಎಲ್ಲೆಲ್ಲಿ ಒಂದು ಸೂಕ್ಷ್ಮ ಪ್ರದೇಶಗಳು ಅಂತ ನಮ್ಮ ದೇಶದ ಸುರಕ್ಷತೆ ದೃಷ್ಟಿಯಿಂದ, ಭದ್ರತೆ ದೃಷ್ಟಿಯಿಂದ ಐಡೆಂಟಿಫೈ ಮಾಡ್ಕೊಂಡಿದ್ದೀವಿ. ಅವುಗಳನ್ನ ಚೆಕ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಈ ಒಂದು ಪ್ರಕ್ರಿಯೆ ನಿರಂತರವಾಗಿ ನಾವು ಮಾಡ್ತಾ ಇರ್ತೀವಿ. ವಾರ ಹದಿನೈದು ದಿವಸಕ್ಕೊಮ್ಮೆ, ತಿಂಗಳಲ್ಲಿ ಎರಡು ಮೂರು ಸರಿ ಮಾಕ್ ಡ್ರಿಲ್ಸ್ ರೀತಿಯಲ್ಲಿ ಮತ್ತು ರ್ಯಾಂಡಮ್ ಕಂಟಿನ್ಯೂಸ್ ಚೆಕ್ ಮಾಡ್ತಾ ಇರ್ತೀವಿ. ಬಟ್ ಏನಂದರೆ ಅದು ಸಾರ್ವಜನಿಕರ ಗಮನಕ್ಕೆ ಬರಲ್ಲ. ಇವತ್ತು ಸ್ವಲ್ಪ ವಿಸಿಬಲ್ ಆಗಿ ಮಾಡ್ತಿರೋದ್ರಿಂದ, ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡ್ತಿರೋದ್ರಿಂದ ಸ್ವಲ್ಪ ಅದು ಎಲ್ಲರ ಗಮನಕ್ಕೆ ಬಂದಿದೆ. ಮತ್ತು ಮಾಧ್ಯಮದವರು ಕೂಡ ಇತ್ತೀಚೆ ಸಂಜೆ ನಡೆದಿರುವಂಥ ಡೆಲ್ಲಿ ಬ್ಲಾಸ್ಟ್ ಹಿನ್ನೆಲೆಯಲ್ಲಿ ಸ್ವಲ್ಪ ಈ ಒಂದು ಚೆಕಿಂಗ್ ಪ್ರೋಸೆಸ್ನ ವಾಚ್ ಮಾಡ್ತಾರೆ. ಈ ನಮ್ಮ ಹುಬ್ಳಿ ಧಾರವಾಡ ಕಮಿಷನರೇಟ್ಗೆ ಐದು ಮೇನ್ ಎಂಟ್ರಿ ಇದ್ದಾವೆ. ಆ ಐದು ಮೇನ್ ಎಂಟ್ರಿಗಳಲ್ಲಿ ನಾವು ಸಿ ಆರ್ ಇಂದ ಚೆಕ್ ಪೋಸ್ಟ್ಗಳು ಹಾಕಿ ಮಾಡ್ತಾ ಇದ್ದೀವಿ. ಮತ್ತು ಪ್ರತಿ ಪೊಲೀಸ್ ಠಾಣೆಯಲ್ಲೂ ಒಂದು ಎರಡು ಚೆಕ್ ಪೋಸ್ಟ್ಗಳು ಹಾಕೊಂಡು ಅಲ್ಲಿ ಚೆಕಿಂಗ್ ಮಾಡುವಂಥದ್ದು ಮಾಡ್ತಿದ್ದೀವಿ. ಮುಖ್ಯವಾಗಿ ಫೋರ್ ವೀಲರ್ಸು ಮತ್ತು ಸಸ್ಪಿಷಿಯಸ್ ಮೂವ್ಮೆಂಟ್ ಮಾಡ್ತಿರುವಂಥ ಯಾವುದೇ ವ್ಯಕ್ತಿಗಳಿದ್ರು ಅಂಥದ್ದು ವಾಹನ ಚೆಕ್ ಮಾಡಲಾಗುತ್ತೆ. ಇದು ನಿರಂತರವಾಗಿ ಮುಂದುವರಿಯುತ್ತೆ ಕೂಡ, ಇವತ್ತೊಂದು ದಿವಸ ಅಂತಲ್ಲ, ಕಂಟಿನ್ಯೂಸ್ ಆಗಿ ರ್ಯಾಂಡಮ್ ಆಗಿ ಮಾಡ್ತಾ ಇರ್ತೀವಿ, ಬೈ ಸರ್ಪ್ರೈಸ್ ಮಾಡ್ತಾ ಇರ್ತೀವಿ. ಈ ಥರ ಘಟನೆ ಆದಂಥ ಸಂದರ್ಭದಲ್ಲಿ ಸ್ವಲ್ಪ ವಿಸಿಬಲ್ ಆಗಿ ಕಾಣುತ್ತೆ ಅಷ್ಟೇ. Thank you.
ದೆಹಲಿಯಲ್ಲಿ ಕಾರ್ ಸ್ಫೋಟ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿಯಲ್ಲೂ ಕೂಡ ಪೊಲೀಸರು ಹೈ ಅಲರ್ಟ್ ಆಗಿರುವಂತದ್ದು. ಇದೀಗ ನಾನು ಹುಬ್ಬಳ್ಳಿನ ಹೆಸರು ಪಡೆದಿರುವಂತಹ ಹುಬ್ಬಳ್ಳಿಯಲ್ಲಿ ಕೂಡ ಪೊಲೀಸರು ಸಾಕಷ್ಟು ಹೈ ಅಲರ್ಟ್ ಆಗಿರುವಂತದ್ದು. ಮುಂಜಾಗ್ರತಾ ಕ್ರಮವಾಗಿ ಸಾಕಷ್ಟು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಒಂದು ಕಡೆ ಶ್ವಾನದಳ, ಮತ್ತೊಂದು ಕಡೆ ಬಾಂಬ್ ನಿಷ್ಕ್ರಿಯ ದಳದ ಸಿಬ್ಬಂದಿ ರೈಲ್ವೆ ನಿಲ್ದಾಣ ಸೇರಿದಂತೆ ಪ್ರಮುಖ ಸ್ಥಳಗಳಲ್ಲಿ ಧಾವತಿ ಅವರು ಯಾರೆಲ್ಲ ಹೋಗ್ತಾರೆ ಪ್ರಯಾಣಿಕರ ಬ್ಯಾಗ್ಗಳನ್ನ ತಪಾಸಣೆ ಮಾಡುವಂತ ಒಂದು ಕೆಲಸವನ್ನ ಆ, ಹುಬ್ಬಳ್ಳಿಯಲ್ಲಿ ಮಾಡ್ತಾ ಇರುವಂತದ್ದು. ಯಾಕಂದ್ರೆ ಮಾಡ್ತಾರೆ ಈ ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮವನ್ನ ಪೊಲೀಸರು ಕೈಗೊಳ್ಳಲಿಕ್ಕೆ ಮುಂದಾಗ್ತಾ ಇರುವಂತದ್ದು. ಪ್ರತಿಯೊಂದು ಕಡೆ ಇದೀಗ ಮಾಹಿತಿ ಗೊತ್ತಾಗ್ತದಂತೆ ಆ ಪೊಲೀಸ್ ಇಲಾಖೆಯಿಂದ ಸೂಚನೆ ಬಂದಿದ್ದು, ಈ ಎಲ್ಲಾ ಕಡೆ ಅಂದ್ರೆ ಸಾರ್ವಜನಿಕ ಸ್ಥಳಗಳಲ್ಲಿ ಈ ರೀತಿಯಾಗಿ ತಪಾಸಣೆ ಮಾಡಬೇಕಂತ ಒಂದು ಮಾಹಿತಿ ಬಂದ ಹಿನ್ನೆಲೆಯಲ್ಲಿ ಪ್ರತಿಯೊಂದು ಸ್ಥಳಗಳಿಗೆ ಭೇಟಿ ಕೊಟ್ಟು ತಪಾಸಣೆ ಮಾಡುವಂತ
ಸ್ಫೋಟ ಘಟನೆ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ನಮಗೆ ಹುಬ್ಬಳ್ಳಿ ಧಾರವಾಡ ಸೇರಿದಂತೆ ಎಲ್ಲರಿಗೂ ಒಂದು ಅಲರ್ಟ್ ಮೆಸೇಜಸ್ ಬಂದಿದೆ. ನಮ್ಮ ಹುಬ್ಬಳ್ಳಿ ಧಾರವಾಡಕ್ಕೂ ಕೂಡ ಸಿಮಿಲರ್ ಮೆಸೇಜು ನಮ್ಮ D G and I G ಪಿಯಿಂದ ಮತ್ತು ನಮ್ಮ ಡಿ ಜಿ ಕಂಟ್ರೋಲಿಂದ, A D G law and order, A D G lint intelligence ಎಲ್ಲರ ಕಡೆಯಿಂದನೂ ಅಲರ್ಟ್ ಮೆಸೇಜ್ ಬಂದಿದೆ. ಅದರ ಹಿನ್ನೆಲೆಯಲ್ಲಿ ಆ, ನಾವು ನಮ್ಮ ಅಧಿಕಾರಿ ಸಿಬ್ಬಂದಿಗಳು, ನಮ್ಮ bomb disposal squad, dog squad, anti sabotage check ಎಲ್ಲ ಸೇರಿದಂತೆ ನಮ್ಮ ಕಮಿಷನರೇಟ್ ಆದ್ಯಂತ ಪ್ರತಿ ಠಾಣೆಗೆ ಒಂದರಿಂದ ಎರಡರಂತೆ ಚೆಕ್ ಪೋಸ್ಟ್ಗಳು ಹಾಕ್ಕೊಂಡಿದ್ದೀವಿ. ಮತ್ತು ಡಿಸ್ಟಿಕ್ ಮತ್ತು ನಮ್ಮ ಯೂನಿಟ್ ಬಾರ್ಡ್ರ್ಗಳಲ್ಲಿ ಸಿ ಆರಿಂದ ಚೆಕ್ ಪೋಸ್ಟ್ಗಳನ್ನ ಸಪ್ರೇಟಾಗಿ ಹಾಕ್ಕೊಂಡಿದ್ದೀವಿ. ಒಟ್ಟು ಇಪ್ಪತ್ತಕ್ಕೂ ಹೆಚ್ಚು ಚೆಕ್ ಪೋಸ್ಟ್ಗಳನ್ನ ಹಾಕ್ಕೊಂಡಿದ್ದೀವಿ. ಅದರ ಜೊತೆಗೆ important vital installations, railway station ಇರ್ಬೋದು, ಏರ್ಪೋರ್ಟ್ ಇರ್ಬೋದು, ಬಸ್ ಸ್ಟ್ಯಾಂಡ್ಸ್ ಇರ್ಬೋದು, ಅದೇ ರೀತಿ ಮಾಲ್ಗಳು, ರಿಲಿಜಿಯಸ್ ಎಸ್ಟಾಬ್ಲಿಷ್ಮೆಂಟ್ಸು, ನಮ್ಮ ಸಿದ್ಧಾರೂಢ ಮಠ, ಆ, ಶಾವಲಿ ದರ್ಗಾ, ಹೀಗೆ ಎಲ್ಲ ಧಾರ್ಮಿಕ ಕೇಂದ್ರಗಳು ಮತ್ತು ಹೆಚ್ಚು ಜನಸಂದಣಿ ಇರುವಂಥ ಜಾಗಗಳು ಎಲ್ಲ ಕಡೆ ನಾವು ಸಂಜೆಯಿಂದನೂ ಇನ್ಸಿಡೆಂಟ್ ಆದ ತಕ್ಷಣ ಚೆಕ್ಕಿಂಗ್ ಮಾಡಿಸುವಂಥದ್ದು ಮಾಡ್ತಾಯಿದ್ವಿ. ಅದರ ಪ್ರಕ್ರಿಯೆಯ ಒಂದು ಭಾಗವಾಗಿ ರೈಲ್ವೆ ಸ್ಟೇಷನಲ್ಲಿ ಕೂಡ ನಾವು ವಿಸಿಟ್ ಮಾಡಿದ್ದೇವೆ. ಇದು ಇವಾಗ ಅಲರ್ಟ್ ಮೆಸೇಜ್ ಬಂದಿದೆ ಅಂತಲ್ಲ, ಕಾಲಕಾಲಕ್ಕೆ ನಾವು as a random exercise mock drill ರೀತಿಲಿ ಮಾಡ್ತಾನೆ ಇರ್ತೀವಿ. ಅದೆಲ್ಲ ಮಾಧ್ಯಮದವ್ರಿಗೆ ಗೊತ್ತಾಗಲ್ಲ ಮತ್ತು ಸಾರ್ವಜನಿಕರಿಗೆ ಗೊತ್ತಾಗಲ್ಲ. ಅದನ್ನು ಹೊರತುಪಡಿಸಿ ನಿರಂತರವಾಗಿ ವಾರ ಹದಿನೈದು ದಿವಸ, ಒನ್ಸ್ ಇನ್ ಟೆನ್ ಡೇಸು, ಆಮೇಲೆ ಅಮಾವಾಸ್ಯೆ ಇದ್ದಂಥ ಸಂದರ್ಭದಲ್ಲಿ, ಯಾವುದಾದ್ರೂ important sensitive issues across the state ಅಥವಾ ಅಕ್ರಾಸ್ the country ನಡೆದಂಥ ಸಂದರ್ಭದಲ್ಲಿ ನಿರಂತರವಾಗಿ ಮಾಡ್ತಾನೆ ಇರ್ತೀವಿ. ಇವತ್ತು ವಿಸಿಬಲ್ ಆಗಿ ತಮಗೆ ಕಾಣ್ತಾ ಇದೆ ಅಷ್ಟೇ.
ಮತ್ತೆ ಈಗ ಬೇರೆ ಕಡೆ ಏನಾದ್ರು ಮಾಡ್ತಾರೆ?
ಇದ್ರ ಜೊತೆಗೆ ಇದ್ರ ಜೊತೆಗೆ ಏರ್ಪೋರ್ಟು, ಆಮೇಲೆ ಬಸ್ ಸ್ಟ್ಯಾಂಡು, ಮಾಲ್ಸ್ಗಳೆಲ್ಲ ಚೆಕ್ ಮಾಡಿದ್ವಿ. ಆಮೇಲೆ ಇನ್ಕ್ಲೂಡಿಂಗ್ ಈ railway platforms, clock rooms, parking places ಮುಖ್ಯವಾಗಿ ಅಲ್ಲೆಲ್ಲ ಸ್ವಲ್ಪ ಆ, ಹೆಚ್ಚಿನ ರೀತಿಯಲ್ಲಿ ಚೆಕ್ ಮಾಡುವಂಥ ಕೆಲಸ ಮಾಡಿದ್ವಿ. ಅದೇ ರೀತಿ ಈ ನಮ್ಮ ಹೋಟೆಲ್ಸು ಏನಿದ್ದಾವೆ, ಬಸ್ ಸ್ಟ್ಯಾಂಡ್ ಸುತ್ತಮುತ್ತ ಇರ್ಬೋದು ಅಥವಾ ರೈಲ್ವೆ ಸ್ಟೇಷನ್ ಸುತ್ತಮುತ್ತ ಇರುವಂಥವು, ಎಲ್ಲಿ ಸ್ವಲ್ಪ ಅಪರಿಚಿತರು ಬಂದು ಆ, ಉಳ್ಕೊಳ್ಳುವಂಥದ್ದು ಅಥವಾ ಮೂವ್ಮೆಂಟ್ ಮಾಡೋಂಥ ಸಾಧ್ಯತೆ ಇದೆ, ಅದನ್ನು ನಿರಂತರವಾಗಿ ಚೆಕ್ ಮಾಡ್ತೀವಿ. ಇವತ್ತು ಕೂಡ ಚೆಕ್ ಮಾಡಲಾಗ್ತಿದೆ. ಆ, ಹುಬ್ಬಳ್ಳಿ ಧಾರವಾಡದಲ್ಲಿ ಆ, ಒಂದು ಸುರಕ್ಷಿತ ವಾತಾವರಣ ನಿರ್ಮಾಣ ಮಾಡೋ ನಿಟ್ಟಿನಲ್ಲಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ನಿರಂತರವಾಗಿ ಪ್ರಯತ್ನ ನಡೆಸ್ತಾರೆ.
ವೆಹಿಕಲ್ ಕಾರ್ಗೆ ಏನಾದ್ರು ಸ್ಪೆಷಲ್ ಇನ್ಸ್ಪೆಕ್ಷನ್ ಮಾಡೋದು?
ಅಲ್ಲ, ಪರ್ಟಿಕ್ಯುಲರ್ ಆಗಿ ಅಂತಂದ್ರೆ ಈಗ ಕಾರ್ಗಳಲ್ಲಿ ಹಿಂದ್ಗಡೆ ಲಗೇಜ್ ತರುವಂಥ ಸಾಧ್ಯತೆ ಇರುತ್ತೆ. ಹಂಗಾಗಿ ಕಾರ್ಗಳಲ್ಲಿ ಲಗೇಜ್ ಚೆಕ್ ಮಾಡುವಂಥದ್ದು. ಈಗ ನೋಡಿ, ಹತ್ತು ಗಾಡಿ ಹೋಗ್ತಾ ಇದ್ರೆ ಅದರಲ್ಲಿ ಯಾವ ಗಾಡಿ ಚೆಕ್ ಮಾಡಬೇಕು, ಯಾವ್ದು ಮಾಡಬಾರ್ದು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಲೋಕಲ್ ಇರುವಂಥವ್ರು, ಕನ್ನಡ ಮಾತಾಡಕ್ಕೆ ಬರುವಂಥವ್ರು, ಪ್ಲಸ್ ಫ್ಯಾಮಿಲಿ ಜೊತೆ ಇರುವಂಥವ್ರು, ಹಿರಿಯ ನಾಗರಿಕರು ಅಂಥವ್ರಿಗೆ ತೊಂದರೆ ಆಗದ ರೀತಿಯಲ್ಲಿ ಎಲ್ಲಿ ಅನುಮಾನಾಸ್ಪದ ವಾಹನಗಳಿರುತ್ತೆ ಅವನ್ನ ರ್ಯಾಂಡಮ್ ಆಗಿ ಚೆಕ್ ಮಾಡುವಂಥ ಕೆಲಸ ಮಾಡಲಾಗ್ತದೆ.